ಹರಿ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ. ಶ್ರೀ ಹರಿವಾಯು ಗುರುಭ್ಯೋ ನಮಃ. ಪೂರ್ವಕಾಲದಲ್ಲಿ 300-400 ವರ್ಷದ ಕೆಳಕ್ಕೆ ನಮ್ಮ ಪೂರ್ವಿಕರು ಸಂಸ್ಥಾನದ ರಾಜಪುರೋಹಿತರಾದ ಅವ್ರ ಕಾಲಕ್ಕೆ, ಏ ಕಾಲಕ್ಕೆ ನಮಗೆ ಸರಿಯಾಗಿ ಗೊತ್ತಿಲ್ಲ, ಅವ್ರ ಕಾಲಕ್ಕೆ ಸಂತಾನವಾಗಲಿದ್ದರೆ ರಾಜರ ಹತ್ರ ಬಂದು ಪಂಡಿತರು, ನೀವು ಶ್ರೀನಿವಾಸ ದೇವರನ್ನು ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ ನಿಮಗೆ ಸಂತಾನ ಆಗುತ್ತದೆ ಅಂತ ಹೇಳಿದ್ದರು. ಅವರು ಕಾರಣ ಅವರು ಆ ಸಮಯದಲ್ಲಿ ರಾಜರೇ ಬಂದು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಆವಾಗ ನಮ್ಮ ಮುಂದಿನ ಭಾಗ ಮನೆ, ಹಿಂದಿನ ಭಾಗ ಮನೆ, ಮಧ್ಯ ದೇವರ ಮೇಲಂತೆ ಶ್ರೀನಿವಾಸ ದೇವರನ್ನು ಗುಡಿಯಿಂದ ಕಟ್ಟಿಸಿಕೊಂಡು ಶ್ರೀನಿವಾಸ ದೇವರನ್ನು ಪ್ರತಿಷ್ಠಾಪನೆ ಮಾಡಿಕೊಂಡಾರೆ. ಮಾಡಿಕೊಂಡು ಅಂದರೆ ಆ ಶ್ರೀನಿವಾಸ ದೇವರ ಅನುಗ್ರಹದಿಂದ ನಮ್ಮ ವಂಶದಲ್ಲಿ ಒಬ್ಬ ಗಂಡಸು ಮಗನು ಜನ್ಮಿಸಿದನು. ಆ ಮತ್ತನಿಗೆ ಶ್ರೀನಿವಾಸ ಎಂಬ ಹೆಸರು ಇಟ್ಟರು. ಕಾಲಾನುಸಾರವಾಗಿ ಅದು ಒಂದು ದಿನ ರಾಯರ ಸ್ವಪ್ನದಲ್ಲಿ ಒಂದು ನಾವು 350 ವರ್ಷದ ಕೆಳಗೆ, 350 ವರ್ಷದ ಕೆಳಗೆ ಇದು ಭುವನ ರಾಜೋಳಿ ಎಂಬ ಗ್ರಾಮದಲ್ಲಿ ಸ್ವಪ್ನ ಬಂದು ನಮಗೆ ಬೃಂದಾವನದ ಬಂದು ನೀವು ಪ್ರತಿಷ್ಠಾಪನೆ ಮಾಡ್ಕೋಬೇಕಂತ ನಮ್ಮ ಹಿರಿಯರಿಗೆ ಸ್ವಪ್ನ ಲಬ್ಧವಾಯಿತು. ಆ ಸಮಯದಲ್ಲಿ ಪೀಠದಲ್ಲಿ ನಮ್ಮ bhuvanendra theertha ಶ್ರೀಪಾದಂಗಳವರಿದ್ದರು. ಅವರನ್ನು ಕರೆಸಿಕೊಂಡು ಅವರು ಕರಕಮಲದಿಂದ ಶ್ರೀನಿವಾಸ ದೇವರನ್ನ ಪ್ರತಿಷ್ಠಾಪನೆ ಮಾಡಿಕೊಂಡಾರೆ. ಇದು ರಾಯರನ್ನ ಪ್ರತಿಷ್ಠಾಪನೆ ಮಾಡಿಕೊಂಡಾರ. ಅಂದಿನಿಂದ ಹರಿವಾಯು ಗುರುಗಳ ಸೇವಾವನ್ನು ಮಾಡಿಕೊಂತಾರೆ. ಜ್ಯೇಷ್ಠ ಬಹುಳ ಶುದ್ಧ ದಶಮಿ ಶ್ರೀನಿವಾಸ ದೇವರನ್ನ ಪ್ರತಿಷ್ಠಾಪನೆ ಮಾಡ್ಯಾರ. ಆವತ್ತಿನ ದಿನ ರಥೋತ್ಸವ ಕಾರ್ಯಕ್ರಮಗಳು, ಬ್ರಾಹ್ಮಣ ಭೋಜನ, ಸಂತರ್ಪಣಾದಿಗಳು ನಡೀತದೆ. ಇದೇ ರೀತಿಯಾಗಿ ರಾಯರ ಆರಾಧನೆ 3 ದಿನಗಳು ನಡೀತದೆ. ಆದರೂ ನಮ್ಮ ವಂಶೀಕರು ಎಲ್ಲರೂ ಸಹ ಭಕ್ತರಲ್ಲಿಂದ ಈ ಕಾರ್ಯಕ್ರಮವನ್ನು ಸಾಕ್ಷಾತ್ ಶ್ರೀಮನ್ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಅನುಗ್ರಹದಿಂದ ಅವರ ಪ್ರೈವೇಟ್ ದೇವಸ್ಥಾನ ಆದರೂ ಕೂಡ ಅವರ ಆಶೀರ್ವಾದದಿಂದಲೇ ಈ ದೇವಸ್ಥಾನವನ್ನು ನಡೀತದೆ ಅಂತ ಹೇಳ್ತಕ್ಕಂಥ. ಶ್ರೀಕೃಷ್ಣಾರ್ಪಣ.
ಧನ್ಯವಾದ ಆಚಾರ್ಯ. ತಮ್ಮ ಹೆಸರು ಹೇಳ್ಬೋದಾ?
ನಮ್ಮ ಹೆಸರು ವಾಡಾರ ಕೃಷ್ಣ ಧನಂಜಯಾಚಾರ್, ಸಣ್ಣ ಕೃಷ್ಣಾಚಾರ್, ವಾಡಾರ ಕೃಷ್ಣಾಚಾರ್.
ಹಾಂ ಹಾಂ. ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಟ್ರಿ, ಅನಂತ ಧನ್ಯವಾದಗಳು ತಮಗೆ.
ಏ ಪರವಾಗಿಲ್ಲ, ಏನು ನಮಗೆ ತಿಳಿದಿದ್ದು ನಾಲ್ಕು ಮಾತು, ನಾವೇನು ಸಂಸ್ಕೃತ ವಿದ್ಯೆ ಮಾಡಲಿಲ್ಲ, ಏನೋ ನಮ್ಮ ಹಿರಿಯರು ಹೇಳಿದ್ದೆ ನಾವು ನಿಮಗೆ.
ಹಾಂ, ಶ್ರೀನಿವಾಸ ದೇವರು ರಾಜೋಳಿ ಶ್ರೀ ಭುವನೇಂದ್ರ ತೀರ್ಥರು ಪ್ರತಿಷ್ಠಾಪನೆ.
bhuvanendra theertha ಕರಕಮಲದಿಂದ ಪ್ರತಿಷ್ಠಾಪನೆ ಆಗಿದೆ ಇದು.
ಹಾಂ
ಆಗ ಪೀಠದಲ್ಲಿ ಭುವನೇಂದ್ರರಿದ್ದರು, ಅವ್ರನ್ನ ಕರ್ಕೊಂಬಂದು ಅವ್ರ ಮೇಲೆ ಮಾಡ್ಯಾರ.
ಹಾಂ.
ಅವರು ಈ ಸಂಸ್ಥಾನದ ರಾಜಗುರುಗಳಾಗಿ ಕೂಡ ಇದ್ದರು. ಅವರು ಭುವನೇಂದ್ರ ತೀರ್ಥರು ರಾಜಗುರುಗಳಾಗಿದ್ದರು.
ಸಂಸ್ಥಾನ ರಾಜಗುರುಗಳು.
ನಮ್ಮ ಹಿರಿಯರು ರಾಜಪುರೋಹಿತರಾದ ಕಾರಣದಿಂದ ರಾಜರ ಅನುಗ್ರಹದಿಂದ, ಸ್ವಾಮಿಗಳ ಆಶೀರ್ವಾದದಿಂದ ಈ ಕಾರ್ಯಕ್ರಮ, ಈ ದೇವಸ್ಥಾನ ನಿರ್ಮಾಣ ಮಾಡಿ ಅವರು ಪ್ರತಿಷ್ಠಾಪನೆ ಮಾಡ್ಯಾರ.
ಹಾಂ ರೀ.
ಅಂದಿನಿಂದ ಇವತ್ತಿನ ಅವರಿಗೆ ಕಾರ್ಯಕ್ರಮವನ್ನು ನಡೀತಾ ಇದೆ.
ಹಾಂ.
ಜ್ಯೇಷ್ಠ ಬಹುಳ ದಶಮಿ ಮತ್ತು ಆರಾಧನೆ, ನವರಾತ್ರಿ
ಆರಾಧನೆ ಕಾರ್ಯಕ್ರಮ ನಡೀತವೆ.
ನಡೀತದೆ. 3 ದಿನ ಆರಾಧನೆ ನಡೀತದೆ.
ನವರಾತ್ರಿ.
ನವರಾತ್ರಿ 10 ದಿನ ಶ್ರೀನಿವಾಸ ದೇವರು, ಕಡೇ ದಿನ ಶ್ರೀನಿವಾಸ ದೇವ್ರ ಕಲ್ಯಾಣೋತ್ಸವ ನಡೀತದೆ.
ಹಾಂ.
ರಥೋತ್ಸವದಲ್ಲಿ ಶ್ರೀನಿವಾಸ ದೇವರು ಮತ್ತು ಪ್ರಾಣದೇವರು, ರಾಯರು ಕೃಷ್ಣ ಮಂದಿರ ತನಕ ಹೋಗಿ ಬಂದು ಈ ಕಾರ್ಯಕ್ರಮ.
ಧನ್ಯವಾದ ಆಚಾರ್ಯ.